ಸಿಎಂ ಸಿದ್ದರಾಮಯ್ಯ ವಿರುದ್ಧವೇ ಸ್ವಪಕ್ಷದ ದಲಿತ ಶಾಸಕರು ಹಾಗೂ ಸಚಿವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಇದು ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗೆ ಕೂಡ ಕಾರಣ ಆಗಿದೆ. ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಬಳಸಬಾರದು ಅಂತ ಈಗ ಅವರು ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಅಂದ್ರೆ ಈ ಪೂರ್ವಭಾವಿ ಸಭೆ, ಅಂದ್ರೆ ಬಜೆಟ್ ಪೂರ್ವಭಾವಿ ಸಭೆಯ ಸಭೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಚರ್ಚೆಗಳು ಏನಿದ್ದಾವೆ ಅದು ಇದಕ್ಕೆ ಕಾರಣ ಅಂತ ಹೇಳ್ಬೋದು. S C P T S P ಅನುದಾನವನ್ನ ಇದು ಇದೀಗ ಬಳಸಬಾರದು ಅಂತ ಸಿಎಂಗೆ ಇವರೆಲ್ಲ ಸೇರ್ಕೊಂಡೀಗ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧವೇ ಸ್ವಪಕ್ಷೀಯರ ಬೇಸರ, ಸ್ವಪಕ್ಷೀಯರು ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ದಲಿತ ಶಾಸಕರು ಹಾಗೂ ಸಚಿವರು ಈಗ ಬೇಸರ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಕಾರಣ, ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಬಳಸಬಾರದು ಅಂತ, ಎಸ್ ಸಿ ಪಿ ಹಾಗೂ ಟಿ ಎಸ್ ಪಿ ಅನುದಾನವನ್ನ ಬಳಸಬಾರದು ಅಂತ ಸಿಎಂಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ನಿನ್ನೆ ನಡೆದಂತಹ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಒಂದು ಚರ್ಚೆ ನಡೆಯಿತು. ಜೊತೆಗೆ ಗ್ಯಾರಂಟಿಗಳಿಗೆ S C P T S P ಹಣ ಬಳಸದಂತೆ ಆ ಒಂದು ಚರ್ಚೆಯಲ್ಲಿ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಈ ಹಿಂದೆ ಗ್ಯಾರಂಟಿಗಳಿಗೆ S C P T S P ಹಣ ಬಳಕೆ ಮಾಡಲಾಗಿದೆ. ಇನ್ನು ಮುಂದೆ ಗ್ಯಾರಂಟಿಗಳಿಗೆ ಯಾವುದೇ ಕಾರಣಕ್ಕೂ ಹಣವನ್ನ ಬಳಸ್ಕೋಬೇಡಿ, ಈ ಆಕ್ಟಲ್ಲಿ ಬರ್ತಕ್ಕಂಥ ಅನುದಾನವನ್ನ ಬೇರೆ ಕಡೆ ಕೊಡಬೇಡಿ, ಪರಿಶಿಷ್ಟ ಜಾತಿ ಹಾಗೂ ಪಂಗಡದವರಿಗೆ ಹೆಚ್ಚಿನ ಅನುದಾನ ನೀಡಬೇಕು, ಈ ಬಾರಿ ಬಜೆಟಲ್ಲಿ ನಮಗೆ ಹೆಚ್ಚಿನ ಅನುದಾನ ಕೊಡಿ, ನಿಮ್ಮ ಐತಿಹಾಸಿಕ ಬಜೆಟ್ ಮೇಲೆ ನಮಗೆ ತುಂಬ ನಿರೀಕ್ಷೆಗಳಿವೆ, ಆ ನಿರೀಕ್ಷೆಗಳನ್ನು ನಾವು ಇಟ್ಕೊಂಡಿದ್ದೀವಿ, ದಯವಿಟ್ಟು ಆ ಒಂದು ಹಣವನ್ನು ಬೇರೆ ಕಡೆ ಬಳಸೋದಕ್ಕೋಗ್ಬೇಡಿ ಅಂತ ಈಗ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಎಸ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧವೇ ಈಗ ಸ್ವಪಕ್ಷದ ದಲಿತ ಶಾಸಕರು ಹಾಗೂ ಸಚಿವರು ಬೇಸರ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಈ ಒಂದು ಸುದ್ದಿ ಈಗ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಚರ್ಚೆ ಈ ಬಾರಿ ಸ್ವಲ್ಪ ಗಂಭೀರ ಸ್ವರೂಪವನ್ನು ಪಡ್ಕೊಂಡಿದೆ. ಈ ಬಾರಿ ವಿಷಯ ಏನು ಅಂದರೆ, ಎಸ್ ಸಿ ಪಿ ಹಾಗೂ ಟಿ ಎಸ್ ಪಿ ಅನುದಾನ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗಾಗಿ ಮೀಸಲಿಟ್ಟಿರ್ತಕ್ಕಂಥ ಈ ಒಂದು ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸಬಾರ್ದು ಅಂತ ದಲಿತ ಶಾಸಕರು ಮತ್ತು ಸಚಿವರು ಸ್ಪಷ್ಟವಾಗಿ ಈಗ ಮನವಿ ಮಾಡ್ಕೊಂಡಿದ್ದಾರೆ. ಸಭೆಯಲ್ಲಿ ಕೆಲವರು ನೇರವಾಗಿ ಹೇಳಿರ್ತಕ್ಕಂಥ ಮಾತು ಅದು ಏನು ಅಂದರೆ, ಈ ಹಿಂದೆ ಗ್ಯಾರಂಟಿಗಳಿಗೆ S C P T S P ಹಣ ಬಳಸಲಾಗಿದೆ, ಆದರೆ ಇನ್ನು ಮುಂದೆ ಹಾಗೆ ಮಾಡಿಕೊಡ್ದು. ಈ ಅನುದಾನವು ಕಾನೂನಿನ ಅಡಿಯಲ್ಲಿ ನಿರ್ದಿಷ್ಟ ಸಮುದಾಯಗಳ ಒಂದು ಅಭಿವೃದ್ಧಿಗೆ ಮೀಸಲಿಡಲಾಗಿದೆ, ಅದನ್ನು ಬೇರೆ ಉದ್ದೇಶಗಳಿಗೆ ವರ್ಗಾಯಿಸೋದು ಸರಿಯಲ್ಲ ಅನ್ನುವಂಥ ಒಂದು ಅಭಿಪ್ರಾಯ ಇದೀಗ ವ್ಯಕ್ತ ಆಗಿದೆ. ಮುಖ್ಯವಾಗಿ ಈ ಹಣವನ್ನು ಶಿಕ್ಷಣ, ವಸತಿ, ಉದ್ಯೋಗ, ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಬಳಸಬೇಕು ಅನ್ನುವಂಥ ಒತ್ತಾಯ ಇದೀಗ ಕೇಳಿಬಂದಿದೆ. ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಈ ಒಂದು ಬಜೆಟಲ್ಲಿ ಹೆಚ್ಚಿನ ಅನುದಾನ ನೀಡಬೇಕು ಅನ್ನುವಂಥ ಬೇಡಿಕೆ ಗಟ್ಟಿಯಾಗಿ ಕೇಳಿಬರ್ತಾ ಇದೆ. ಎಸ್, ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡೋದಕ್ಕೆ ರಿಪೋರ್ಟರ್ ವಿನೋದ್ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ವಿನೋದ್, ಈಗ ಈ ಒಂದು ಸಭೆಯಲ್ಲಿ ಎಷ್ಟು ಮಂದಿ ದಲಿತ ಶಾಸಕರು ಮತ್ತು ಸಚಿವರು ನೇರವಾಗಿ ವಿರೋಧ ವ್ಯಕ್ತಪಡಿಸಿದ್ರು, ಏನ್ ನಡೀತು ಅಂತ?
ಪ್ರಮೋದ್, ಇದೀಗ ಮಾರ್ಚ್ ಆರನೇ ತಾರೀಕರಂದು ರಾಜ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಜೆಟ್ ಮಂಡನೆ ಮಾಡಲಿದ್ದಾರೆ. ಆ ಒಂದು ಬಜೆಟ್ಗೆ ಪೂರ್ವಭಾವಿಯಾಗಿ ಇಷ್ಟು ದಿನ ಇಲಾಖೆವಾರು ಸಭೆ ಮಾಡ್ತಕ್ಕಂಥ ಸಿಎಂ ಸಿದ್ದರಾಮಯ್ಯವರು ಇದೀಗ ನಿನ್ನೆಯಿಂದ ಅಂದ್ರೆ ಸೋಮವಾರದಿಂದ ಸಂಘಟನಾವಾರು ಮತ್ತೆ ಮತ್ತೆ ಕೆಲವೊಂದಿಷ್ಟು ಮುಖ ಮುಖಂಡರ ಜೊತೆ ಸಭೆಯನ್ನು ಮಾಡ್ತಿದ್ದಾರೆ. ಜೊತೆಗೆ ಆ ಒಂದು ನಿನ್ನೆ ಸಭೆ ಅಂದ್ರೆ ದಲಿತ ಶಾಸಕರು, ಸಚಿವರು ಮತ್ತೆ ದಲಿತ ಸಂಘಟನೆಗಳ ಮುಖ್ಯಸ್ಥರು ನಿನ್ನೆ ಸಭೆಯಲ್ಲಿ ಭಾಗಿಯಾಗಿದ್ರು. ಆ ಒಂದು ಸಭೆಯಲ್ಲಿ ಕೆಲವೊಂದಿಷ್ಟು ಮನವಿಗಳನ್ನ, ಕೆಲವೊಂದಿಷ್ಟು ಹಕ್ಕುಗಳನ್ನ ದಲಿತ ಸಚಿವರುಗಳು, ಶಾಸಕರುಗಳು ಮಂಡನೆ ಮಾಡಿದ್ದಾರೆ ಅಂತ ಈಗಾಗಲೇ ಮಾಹಿತಿಗಳು ಬರ್ತಿದೆ. ಯಾಕಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್, ಗೃಹ ಸಚಿವ ಜಿ ಪರಮೇಶ್ವರ್ ಸೇರಿ ಹಲವು ದಲಿತ ಸಚಿವರು, ಶಾಸಕರು ನಿನ್ನೆ ಸಭೆಯಲ್ಲಿ ಭಾಗಿಯಾಗಿದ್ರು. ಆ ಒಂದು ಸಭೆಯಲ್ಲಿ ಆ ಒಂದು ತಮ್ಮ ಪಂಗಡಕ್ಕೆ ಅಂದ್ರೆ S C P T S P act ಅಡಿ ನಲವತ್ತೆರಡು ಸಾವಿರ ಕೋಟಿ ಹಣವನ್ನ ಏನು ರಿಸರ್ವ್ ಇಡ್ತಾರೆ, ಆ ಒಂದು ರಿಸರ್ವ್ ಇರ್ತಕ್ಕಂಥ ಹಣವನ್ನ ಅನ್ಯ ಕೆಲಸಗಳಿಗೆ ಮತ್ತೆ ಗ್ಯಾರಂಟಿ ಯೋಜನೆಗಳಿಗೆ ಬಳಸಬಾರದು ಅಂತ ಮನವಿಯನ್ನ ನಿನ್ನೆ ನಡೆದಿರ್ತಕ್ಕಂಥ ಒಂದು ಸಭೆಯಲ್ಲಿ ಹಲವು ಸಚಿವರುಗಳು, ಶಾಸಕರುಗಳು ಹೇಳಿದ್ದಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ನಾವು ನೋಡ್ತಕ್ಕಂಥದ್ದು ಯಾಕೆ ನಿನ್ನೆನೆ ಈ ಮಾತನ್ನು ಹೇಳಿದ ಹೇಳಿದ್ದಾರೆ ಅನ್ನೋದು ನಾವು ನೋಡ್ತಾ ಇದ್ರೆ, ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಸ್ವಪಕ್ಷದ ಸಚಿವರುಗಳು, ಶಾಸಕರು ಸಿಎಂ ಸಿದ್ದರಾಮಯ್ಯ ಮೇಲೆ ಅಸಮಾಧಾನ ಆಗಲಿ ಮತ್ತೆ ಬೇಸರನ್ನು ಹೊರ ಹಾಕಿದ್ದಾರೆ ಅಂತ ಮಾಹಿತಿಗಳು ಇದಾಗಲೇ ಬರ್ತಿದೆ. ಯಾಕಂದ್ರೆ S C P T S P act ಅಂದ್ರೆ ಅದು ಕೇವಲ ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ರಿಸರ್ವ್ ಇರ್ತಕ್ಕಂಥ ಒಂದು ಆಕ್ಟ್ ಅದು. ಆ ಒಂದು ಆಕ್ಟ್ ಅಡಿ ಆಕ್ಟ್ ಅಂದ್ರೆ S C P T S P act ನಾಲ್ಕರ ಡಿ ಅಡಿಯಲ್ಲಿ ಒಂದು ಹಣವನ್ನ ಬೇರೆ ಕಡೆ ಅನ್ಯ ಅನ್ಯ ಕೆಲಸಗಳಿಗೆ ಅಥವಾ ಅನ್ಯ ಮಾರ್ಗಕ್ಕೆ ಅವನ್ನ ಹಣವನ್ನ ಬಳಸಿಕೊಳ್ಳಬಾರದು. ಜೊತೆಗೆ ಆ ಒಂದು ಹಣವೇನಿದೆ ಕೇವಲ ಎಸ್ ಸಿ ಎಸ್ ಟಿ ಮತ್ತೆ ಕೆಲವೊಂದು ಎಸ್ ಸಿ ಎಸ್ ಟಿ ಕಾರ್ಯಕ್ರಮಗಳು ಮಾತ್ರ ಬಳಸಬೇಕನ್ನೋ ನಿಟ್ಟಿನಲ್ಲಿ ಈಗಾಗಲೇ S C S C P T S P act four four D ಅಡಿಯಲ್ಲಿ ಇದೆ. ಸೊ ಆ ಒಂದು ನಿಟ್ಟಲ್ಲಿ ಮುಂದಿನ ದಿನಗಳಲ್ಲಿ ಆ ಒಂದು ಹಣವನ್ನ ಯಾವುದೇ ಕಾರಣಕ್ಕೂ ನೀವು ಬೇರೆ ಕಡೆ ಬಳಸಬೇಡಿ. ಸೊ ಆ ಒಂದು ನಿಟ್ಟಿನಲ್ಲಿ ಆ ಒಂದು ಕೇವಲ ನಮ್ಮ ವರ್ಗಕ್ಕೆ ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪಂಗಡದವ್ರಿಗೆ ಮಾತ್ರ ರಿಸರ್ವ್ ಆಗಿದೆ. ಜೊತೆಗೆ ಆ ಒಂದು ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಬೇಡಿ ಅನ್ನೋ ಕಿವಿ ಮಾತನ್ನು ನಿನ್ನೆ ನಡೆದಿರ್ತಕ್ಕಂಥ ಸಭೆಯಲ್ಲಿ ಸಚಿವರುಗಳು, ಶಾಸಕರುಗಳು ಹೇಳಿದ್ದಾರೆ. ಆದ್ರೆ ಮುಖ್ಯಮಂತ್ರಿಗಳು ಇದಕ್ಕೆ ಸಕಾರಾತ್ಮಕ ಸ್ಪಂದನೆ ಮಾಡಿದ್ರೆ ಅದೇ ಬಜೆಟ್ ಬಳಿಕ ಯಾವ ತರ ಇದಕ್ಕೆ ಸಿಎಂ ರೆಸ್ಪಾನ್ಸ್ ಮಾಡ್ತಾರೆ, ಜೊತೆಗೆ ಮುಂದಿನ ದಿನಗಳಲ್ಲಿ ಈ ವರ್ಷದ ಬಜೆಟ್ ಅಲ್ಲಿ ಎಷ್ಟು ಹಣ ರಿಸರ್ವ್ ಇಡ್ತಾರೆ ಅನ್ನೋದು ಕಾದು ನೋಡ್ಬೇಕಿದೆ. ಯಾಕಂದ್ರೆ ಹೋದ ವರ್ಷ ಬಜೆಟ್ ನಲ್ಲಿ ನಲವತ್ತೆರಡು ಸಾವಿರ ಕೋಟಿ ರಿಸರ್ವ್ ಇಟ್ಟಿದ್ರು, ಅದನ್ನ ಗ್ಯಾರಂಟಿಗಳು ಬಳಸಬಾರ್ದು ಅಂತ ವಿಪಕ್ಷಗಳು ತಿಂಗಳಂಗಟ್ಲೆ ಅದ್ರ ಬಗ್ಗೆ ಹೋರಾಟ ಮಾಡಿದ್ರು. ಅಂದ್ರೆ S C P T S P ಹಣವನ್ನ ಗ್ಯಾರಂಟಿಗಳು ಬಳಸ್ಕೊಂಡಿದ್ದಾರೆ, ರಾಜ್ಯ ಸರ್ಕಾರದ ಹಣ ಇಲ್ಲ ಅಂದ್ಬಿಟ್ಟು ಹೋರಾಟ ಎಲ್ಲ ಮಾಡಿದ್ರು. ಆದ್ರೆ ಈ ಬಳಿಕ ಸ್ವಪಕ್ಷದವರೇ ಒಂದು ಈ ತರ ಒಂದು ಆರೋಪ ಮಾಡ್ದ್ರಿಂದ ಸಿಎಂ ಸಿದ್ದರಾಮಯ್ಯನವರಾಗ್ಲಿ ಮತ್ತು ರಾಜ್ಯ ಸರ್ಕಾರ ಯಾವ ತರ ಇದು ಮೆಟ್ಟು ನಿಲ್ಲುತ್ತೆ, ಜೊತೆಗೆ ಮುಂದಿನ ವರ್ಷದ ಬಜೆಟ್ ಅಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಸಾಲಿನ ಆರ್ಥಿಕ ವರ್ಷದಲ್ಲಿ ಎಷ್ಟು ಹಣ ರಿಸರ್ವ್ ಇಡುತ್ತೆ ಅಥವಾ ರಿಸರ್ವ್ ಇಟ್ಟಿರ್ತಕ್ಕಂಥ ಹಣವನ್ನ ಕೇವಲ ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಕೊಡ್ತಾರ ಅಥವಾ ಅನ್ಯ ಕೆಲಸಗಳಿಗೆ ಬಳಸ್ಕೋತಾರ ಅನ್ನೋದು ಕಾದ್ ನೋಡ್ಬೇಕಿದೆ ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿನೋದ್.